ತಾಯಿ ಮತ್ತು ಮಗನ ತಮಾಷೆಯ ಕತೆ. ಅತ್ತೆ, ಮಗ ಮತ್ತು ಸೊಸೆ ಮೂವರು ಡೈನಿಂಗ್ ಟೇಬಲ್ನಲ್ಲಿ ಕುಳಿತು ಊಟ ಮಾಡುತ್ತಿದ್ದರು. ಊಟ ಮಾಡುವಾಗ ಮಗ ಹೆಂಡತಿಗೆ ಹೇಳಿದ, ನೀತಾ ಇವತ್ತು ದಾಲ್ ರೊಟ್ಟಿ ಮಾತ್ರ ಮಾಡಿದ್ದೀಯಾ, ಕನಿಷ್ಠ ಅಡುಗೆಯಲ್ಲೂ ಸೋಮಾರಿತನ ಸೋಮಾರಿಯಾಗಬೇಡ. ಈಗ ಬದುಕಿರುವುದರಿಂದ ಒಳ್ಳೆಯದನ್ನು ಮಾಡಬಹುದಿತ್ತು. ತಾಯಿ ಮತ್ತು ಮಗನ ತಮಾಷೆಯ ಕತೆ. ಒಂದು ತಮಾಷೆಯ ಕತೆ. ನೀತಾ ಇವತ್ತು ರವೆ ಕಡುಬು ಮಾಡಬೇಕಿತ್ತು, ರವೆ ಬರಲಿಲ್ಲ, ನಿನ್ನೆ ಆರ್ಡರ್ ಮಾಡಿದ್ದೆ, ಪರವಾಗಿಲ್ಲ ನಾಳೆ ಮಾಡ್ತೀನಿ ಅಂದಳು. ಅಡುಗೆ ಮನೆಯಲ್ಲಿ ಕುಕ್ಕರ್ನ ಸಿಳ್ಳೆ ಕೇಳಿಸುತ್ತದೆ ಮತ್ತು ಊಟ ಮಾಡುವಾಗ ನೀತಾ ಅಡುಗೆ ಮನೆಗೆ ಹೋಗುತ್ತಾಳೆ. ಅಡುಗೆ ಮನೆಯಿಂದ ವಾಪಸ್ ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತ ನೀತಾ ಹೇಳುವಂತೆ, ಆಲೂಗಡ್ಡೆಯನ್ನು ಅಡುಗೆಗೆ ಇಟ್ಟಿದ್ದೆ, ಸಂಜೆ ಆಲೂಗಡ್ಡೆ ಕೇಕ್ ಮಾಡುತ್ತೇನೆ ಎಂದು. ಇದನ್ನು ಕೇಳಿ ಅವರ ಅತ್ತೆಗೂ ಸಂತೋಷವಾಗುತ್ತದೆ. ನಿತಿನ್ ಅಡ್ಡಿಪಡಿಸಿ, ಒಳ್ಳೆಯದು, ನೀವಿಬ್ಬರು ತುಂಬ ಮೋಜು ಮಾಡುತ್ತಿದ್ದೀರಿ, ಅಡುಗೆ ಮಾಡುತ್ತಾ ನಿಮ್ಮ ಇಷ್ಟದ ವಸ್ತುಗಳನ್ನು ತಿನ್ನುತ್ತಿದ್ದೀರಿ. ಅಷ್ಟರಲ್ಲಿ ಕರೆಗಂಟೆ ಬಾರಿಸಿತು. ಸುನೀತಾ ಮತ್ತೆ ಡೈನಿಂಗ್ ಟೇಬಲ್ನಿಂದ ಎದ್ದು ಬಾಗಿಲು ತೆರೆಯಲು ಹೋದಳು. ಡೆಲಿವರಿ ಬಾಯ್ ಬಾಗಿಲಿಗೆ ರವೆ ತಂದಿರುತ್ತಾನೆ. ಪಾರ್ಸಲ್ ತೆಗೆದುಕೊಂಡು ಅನಿತಾ ಮತ್ತೆ ಊಟಕ್ಕೆ ಡೈನಿಂಗ್ ಟೇಬಲ್ ಬಳಿ ಕುಳಿತಳು. ಆಗ ತಾಯಿ ಮಗನಿಗೆ ಹೇಳುತ್ತಾಳೆ, ನೀವು ಬಾಗಿಲು ನೀವು ಬಾಗಿಲು ತೆರೆಯಬಹುದಿತ್ತು, ಬಡ ಹುಡುಗಿ ಊಟ ಮಾಡುವಾಗಲೂ ಆರಾಮವಾಗಿಲ್ಲ. ಮಗ ಹೇಳುತ್ತಾನೆ, ಸಾರಿ ಅಮ್ಮ, ನಾನು ಎದ್ದೇಳಲು ಸಾಧ್ಯವಿಲ್ಲ, ನಾನು ಆಫೀಸ್ಗೆ ತಡವಾಗುತ್ತಿದೆ. ಊಟ ಮಾಡಿದ ನಂತರ ನಿತಿನ್ ಕಚೇರಿಗೆ ತಯಾರಿ ಮಾಡುವ ಬದಲು ತನ್ನ ಕೋಣೆಗೆ ಹೋಗುತ್ತಾನೆ. ಕೆಲವು ಸೆಕೆಂಡುಗಳ ನಂತರ ಅವನು ಸುನೀತಾಳನ್ನು ಕರೆದನು. ನೀತಾ, ನನ್ನ ಗಡಿಯಾರ ಎಲ್ಲಿದೆ? ನನಗೆ ಅದು ಸಿಗುತ್ತಿಲ್ಲ. ಊಟ ಮಾಡುವಾಗ ನೀತಾ ಅವನಿಗೆ ಹೇಳುತ್ತಾಳೆ, ಕಬೋರ್ಡ್ ಡ್ರಾಯರ್ನಲ್ಲಿ ಇರಬಹುದು ಅಂತ ನೋಡು, ಸಿಗುತ್ತಿಲ್ಲ ಎನ್ನುತ್ತಾರೆ. ನಿತಿನ್ ಮತ್ತೊಮ್ಮೆ ನೀತಾ ಊಟದ ಮೇಜಿನಿಂದ ಎದ್ದು ಅವನ ಕಡೆಗೆ ಹೋಗುತ್ತಿರುವಾಗ ಅವಳ ಅತ್ತೆ ಅವಳನ್ನು ತಡೆದು ಮೊದಲು ತಿನ್ನಲು ಹೇಳುತ್ತಾಳೆ. ಅತ್ತೆ, ಅದು ಮಗು ಅಲ್ಲ, ಅವನು ಹುಡುಕುತ್ತಾನೆ ಎಂದು ಹೇಳುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ರೂಮಿನಿಂದ ನಿತಿನ್ನ ಧ್ವನಿ ಕೇಳಿಸಿತು. ಅತ್ತೆ ಮತ್ತು ಸೊಸೆ ಇಬ್ಬರು ಡೈನಿಂಗ್ ಟೇಬಲ್ನಲ್ಲಿ ಒಬ್ಬರನ್ನೊಬ್ಬರು ನೋಡಿ ನಗುತ್ತಾರೆ. ಮರುದಿನ ಬೆಳಿಗ್ಗೆ ನಿತಿನ್ ತನ್ನ ಮಲಗುವ ಕೋಣೆಯಲ್ಲಿ ಫೈಲನ್ನು ಹುಡುಕುತ್ತಿದ್ದಾನೆ ಮತ್ತು ಆ ಫೈಲನ್ನು ಹುಡುಕುವ ಅವನ ಅನ್ವೇಷಣೆಯಲ್ಲಿ ಅವನು ಇಡೀ ಕೋಣೆಯನ್ನು ನಾಶಪಡಿಸುತ್ತಾನೆ. ಈ ಮನೆಯಲ್ಲಿ ಯಾವತ್ತೂ ಅದರ ಜಾಗದಲ್ಲಿ ಏನೂ ಸಿಗುವುದಿಲ್ಲ, ಈ ಹೆಂಗಸರಿಗೂ ಕೆಲಸವಿಲ್ಲ ಅಂತ ಎಲ್ಲವನ್ನೂ ಅಲ್ಲಿ ಇಲ್ಲಿಗೆ ಸರಿಸುತ್ತಾನೆ ಎಂದು ನಿತಿನ್ ಗೊಣಗುತ್ತಿದ್ದ. ನೀತಾ ತನ್ನ ರೂಮಿಗೆ ಬಂದು ರೂಮಿನ ದುರವಸ್ಥೆ ನೋಡಿ ನಿತನ್ ನಿತಿನ್ ಏನು ಮಾಡುತ್ತಿದ್ದಾನೆ ಎಂದು ಕೇಳುತ್ತಾಳೆ. ನಿನ್ನೆ ಮೊನ್ನೆ ಕೊಟ್ಟ ಫೈಲ್ ಎಲ್ಲಿದೆ ಎನ್ನುತ್ತಾನೆ ನಿತಿನ್. ನೀತಾ ತಕ್ಷಣ ಆ ಫೈಲನ್ನು ತೆಗೆದು ನಿತಿನ್ ಕೈಯಲ್ಲಿ ಇಟ್ಟು, ಒಮ್ಮೆ ಕೇಳಿದರೆ ರೂಮಿನ ತುಂಬ ಹರಡಬಿಡುತ್ತಿದ್ದಳು ಎಂದಳು.
ನಿತಿನ್ ನೀತಾಳನ್ನು ಗದರಿಸುತ್ತಾ, ಸರಿ, ನೀವು ಇಡೀ ಕೋಣೆಯನ್ನು ಹರವಿಟ್ಟಿದ್ದರೆ ನೀವು ಹೆಚ್ಚು ಕೆಲಸ ಮಾಡಬೇಕೇ? ಇಡೀ ದಿನ ಈ ಕೆಲಸವನ್ನು ಮಾಡುತ್ತೀರಿ. ಕೆಲವೊಮ್ಮೆ ನಾನು ಗೃಹಿಣಿಯನ್ನು ಮದುವೆಯಾಗಬಾರದಿತ್ತು ಎಂದು ಹೇಳುತ್ತಾನೆ. ಹೀಗೆ ಹೇಳುತ್ತಾ ನಿತಿನ್ ಆಫೀಸಿಗೆ ಹೊರಟ. ಪತಿ ಪತ್ನಿಯರ ನಡುವಿನ ಈ ಸಂಭಾಷಣೆಯನ್ನು ತಾಯಿಯೂ ಕೇಳುತ್ತಿದ್ದಾರೆ. ಈ ಬಗ್ಗೆ ನಿತಿನ್ ತಿಳಿದಿಲ್ಲ. ಈಗ ತಾಯಿ ಮತ್ತು ನೀತಾ ನಿತಿನ್ಗೆ ಪಾಠ ಕಲಿಸಲು ಪ್ಲಾನ್ ಮಾಡುತ್ತಾರೆ. ಮರುದಿನ ಬೆಳಿಗ್ಗೆ ನಿತಿನ್ ನಿದ್ದೆಯಿಂದ ಎದ್ದಾಗ ನೀತಾಳನ್ನು ಚಹಾಕ್ಕಾಗಿ ಕೂಗುತ್ತಿದ್ದಾನೆ. ಹತ್ತಿರದಲ್ಲಿಯೇ ಸೋಫಾದಲ್ಲಿ ಕುಳಿತಿದ್ದ ತಾಯಿ ಅವನಿಗೆ, ನೀತಾ ಇಲ್ಲ, ಅವಳು ತನ್ನ ತಾಯಿಯ ಮನೆಗೆ ಯಾವುದೋ ಪ್ರಮುಖ ಕಾರಣಕ್ಕೆ ಹೋಗಿದ್ದಾಳೆ ಎಂದು ಹೇಳುತ್ತಾಳೆ. ನಿತಿನ್ ಫೋನ್ ತೆಗೆದು ನೀತಾಗೆ ಕರೆ ಮಾಡಲು ಪ್ರಾರಂಭಿಸಿದನು. ಆಗ ಅವನ ತಾಯಿ ಅವನನ್ನು ತಡೆದು, ಕರೆಯಬೇಡ, ಅವಳು ತನ್ನ ತಾಯಿಯ ಮನೆಗೆ ಹೋಗಿದ್ದಾಳೆ, ಅವಳು ಎರಡು ಮೂರು ದಿನಗಳಲ್ಲಿ ಹಿಂದಿರುಗುತ್ತಾಳೆ ಎಂದು ಹೇಳಿದಳು. ನಿತಿನ್ ಫೋನನ್ನು ಸ್ಥಗಿತಗೊಳಿಸಿ ತನ್ನ ತಾಯಿಗೆ ಅಮ್ಮ ಎಂದು ಹೇಳಿದನು. ಆಗ ತಾಯಿ, ಹಹ್ಹಾ, ನೀವು ಅದನ್ನು ಯಾವಾಗ ಮಾಡುತ್ತೀರಿ, ನಾನು ಕೂಡ ಕುಡಿಯುತ್ತೇನೆ ಎಂದು ಹೇಳುತ್ತಾನೆ. ಒಲ್ಲದ ಮನಸ್ಸಿನಿಂದಲೇ ನಿತಿನ್ ಟೀ ಮಾಡಲು ಅಡುಗೆ ಮನೆಯ ಕಡೆಗೆ ಹೋಗತೊಡಗಿದ. ಆಗ ನಾನು ಮತ್ತೆ ಎದ್ದು ನಿಂತು, ಓ ಮಗನೇ ನಿತಿನ್, ಅಮ್ಮ ಅವನನ್ನು ನಿಲ್ಲಿಸಿ ಚಹಾ ಮಾಡಲು ಹೇಳುತ್ತಾಳೆ ಹೋಗುತ್ತಾಳೆ ಎಂದುಕೊಳ್ಳುತ್ತಾನೆ. ಆದರೆ ತಾಯಿ ತನ್ನ ಚಹಾಕ್ಕೆ ಸ್ವಲ್ಪ ಸಕ್ಕರೆ ಹಾಕಲು ಹೇಳುತ್ತಾರೆ. ನಿತಿನ್ ಟೀ ತಯಾರು ಮಾಡಿ ತಂದು ತಂದ್ರು. ತಾಯಿ ಮಗ ಇಬ್ಬರು ಟೀ ಕುಡಿಯುತ್ತಿದ್ದಾರೆ. ಆಗ ಅಮ್ಮ ಹೇಳ್ತಾರೆ, ಅದು ಚೆನ್ನಾಗಿದೆ, ಆದರೆ ನೀತಾ ಏನೇ ಟೀ ತಯಾರು ಮಾಡಿದ್ರೂ ಅದರಲ್ಲಿ ತುಳಸಿ ಎಲೆ ಹಾಕ್ತಾರೆ, ಅದರ ರುಚಿಯೇ ಬೇರೆ. ಮಗನೇ ಇಲ್ಲ, ಮುಂದೆ ಬಿ ನೀವು ಚಹಾ ಮಾಡುವಾಗ ಪ್ರತಿ ಬಾರಿ ಜಾಗರೂಕರಾಗಿರಿ. ನೀತಿ ನಾತಿ ತಾಯಿಯನ್ನು ನೋಡುತ್ತಲೇ ಇದ್ದಳು. ಸ್ವಲ್ಪ ಸಮಯದ ನಂತರ ನಿತಿನ್ ತನ್ನ ತಾಯಿಗೆ, ಅಮ್ಮ, ಇಂದು ನಾವು ಊಟಕ್ಕೆ ಮಟರ್ ಪನ್ನೀರ್ ಮಾಡುತ್ತೇವೆ ಎಂದು ಹೇಳುತ್ತಾನೆ. ತಾಯಿ ಮತ್ತೆ ನಿತಿನ್ಗೆ ಅಡ್ಡಿಪಡಿಸಿ, ಓಹ್, ಇಂದು ನನ್ನ ಮಗ ನನಗೆ ಮಟರ್ ಪನ್ನೀರ್ ಮಾಡಿ ತಿನ್ನಿಸುತ್ತಾನೆ, ಅದು ಒಳ್ಳೆಯದು, ನಾನು ಮಟರ್ ಪನ್ನೀರ್ ತಿನ್ನಲು ಬಹಳ ದಿನಗಳಿಂದ ಬಯಸಿದ್ದೆ. ನಿತಿನ್ ಹೇಳುತ್ತಾನೆ, ಏ ತಾಯಿ, ನಾನು ನಿನ್ನನ್ನು ಮಟರ್ ಪನ್ನೀರ್ ಮಾಡು ಎಂದು ಹೇಳು ಕೇಳುತ್ತಿದ್ದೆ. ಇಲ್ಲ ಮಗ, ನನ್ನ ಮೊಣಕಾಲುಗಳಲ್ಲಿ ತುಂಬ ನೋವು ಇದೆ, ನಾನು ಅಡುಗೆ ಮನೆಯಲ್ಲಿ ತುಂಬ ಗಂಟೆಗಳ ಕಾಲ ನಿಲ್ಲಲು ಸಾಧ್ಯವಿಲ್ಲ. ನಿತಿನ್ ತನ್ನ ಫೋನ್ ತೆಗೆದುಕೊಂಡು ರೆಸ್ಟೋರೆಂಟ್ಗಳಿಂದ ಆರ್ಡರ್ ಮಾಡಲು ಪ್ರಾರಂಭಿಸುತ್ತಾನೆ. ಆಗ ಅವನ ತಾಯಿ ಅವನನ್ನು ತಡೆದು ಹೇಳಿದಳು, ಮಗನೇ, ಈ ವಯಸ್ಸಿನಲ್ಲಿ ನನ್ನ ಜೀರ್ಣಕ್ರಿಯೆ ಸರಿಯಾಗಿಲ್ಲ, ನನಗೆ ಗ್ಯಾಸ್ ಬರುತ್ತದೆ ಮತ್ತು ನೀವು ನನಗೆ ಹೊರಗಿನ ಆಹಾರವನ್ನು ತಿನ್ನಲು ಬಯಸುತ್ತೀರಿ. ನೀವು ನಿಮ್ಮ ತಾಯಿಯೊಂದಿಗೆ ಮಾತನಾಡುತ್ತಿದ್ದೀರಿ, ಎಲ್ಲವನ್ನೂ ಪ್ರೀತಿಸುವುದಿಲ್ಲ.
ನಿತಿನ್ ವಲ್ಲದ ಮನಸ್ಸಿನಿಂದ ಅಡುಗೆ ಮನೆಗೆ ಹೋಗಿ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ತಯಾರಿಸುತ್ತಾನೆ. ಒಂದು ಗಂಟೆಯ ನಂತರ ಆಹಾರ ಸಿದ್ಧವಾಗಿದೆ. ಎರಡು ತಟ್ಟೆಯಲ್ಲಿ ಊಟ ಬಡಿಸಿದ ನಂತರ ನಿತಿನ್ ತನ್ನ ತಾಯಿಯ ಬಳಿಗೆ ಬರುತ್ತಾನೆ. ನಿತಿನ್ ದಾಲ್ ರೊಟ್ಟಿ ತಯಾರಿಸುವುದನ್ನು ತಾಯಿ ನೋಡಿದಳು. ತಾಯಿ ನಿತಿನ್ಗೆ, ಹೇ ಮಗನೇ, ನೀನು ಮಟರ್ ಪನ್ನೀರ್ ಮಾಡಲು ಹೊರಟಿದ್ದೀಯಾ ಸರಿ ಎಂದು ನಿತಿನ್ ಹೇಳುತ್ತಾನೆ. ಅಮ್ಮ, ಇದು ನೀತಾ ಆಗಿದ್ದರೆ ಅವಳು ಮಟರ್ ಪನ್ನೀರ್ ಮಾಡಿದ್ದಳು ಮತ್ತು ಇಂದು ನನಗೆ ಆಹಾರ ನೀಡಿತು. ಪರವಾಗಿಲ್ಲ, ನಾನು ಪ್ರತಿದಿನ ಮಟರ್ ಪನ್ನೀರ್ ಎಲ್ಲಿ ತಿನ್ನುತ್ತೇನೆ? ಇಂದಿಗೂ ನಾನು ದಾಲ್ ಮತ್ತು ರೊಟ್ಟಿ ಮಾತ್ರ ತಿನ್ನುತ್ತೇನೆ. ಬನ್ನಿ ಒಟ್ಟಿಗೆ ಕುಳಿತು ಊಟ ಮಾಡೋಣ. ಇಬ್ಬರು ಕುಳಿತು ತಿನ್ನಲು ಪ್ರಾರಂಭಿಸಿದರು. ನಿತಿನ್ ಮೊದಲ ತುಂಡನ್ನು ಬಾಯಿಗೆ ಹಾಕಿದ ತಕ್ಷಣ ಅವನ ತಾಯಿ ಅವನಿಗೆ, ಏಯ್ ಮಗ, ದಾಲ್ನಲ್ಲಿ ಉಪ್ಪು ಸ್ವಲ್ಪ ಕಡಿಮೆಯಾಗಿದೆ, ಹೋಗಿ ಸ್ವಲ್ಪ ಉಪ್ಪು ತನ್ನಿ. ನಿತಿನ್ ಊಟ ಮಾಡುವಾಗ ಎಚ್ಚರಗೊಂಡು ಅಡುಗೆ ಮನೆಯಿಂದ ಹೋಗಿ ತನ್ನ ತಾಯಿಗೆ ಉಪ್ಪು ತಂದು ನಂತರ ಅವನ ಊಟಕ್ಕೆ ಕುಳಿತನು. ನಡುನಡುವೆ ತಾಯಿ ಕೆಮ್ಮಲು ಆರಂಭಿಸಿ ನಿತಿನ್ಗೆ, ಏಯ್ ಮಗ, ಆಹಾರ ಗಂಟಲಿಗೆ ಸಿಲುಕಿದೆ, ಸ್ವಲ್ಪ ನೀರು ತನ್ನಿ ಎಂದು ಹೇಳುತ್ತಾಳೆ. ನಿತಿನ್ ಮತ್ತೆ ತಿಂಡಿ ಎತ್ತಿಕೊಂಡು ನೀರು ತಂದು ಅಮ್ಮನಿಗೆ ಕೊಟ್ಟ. ಇದೆಲ್ಲದರಿಂದ ನಿತಿನ್ ಮುಖದಲ್ಲಿ ತೊಂದರೆ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಈಗ ನಿತಿನ್ ಕೂಡ ನೀತಾಳೊಂದಿಗೆ ನಡೆದುಕೊಳ್ಳುವ ರೀತಿಯಿಂದಾಗಿ ತನಗೆ ಎಷ್ಟು ಕೆಟ್ಟ ಭಾವನೆ ಇದೆ ಎಂದು ಅರಿವಾಗುತ್ತಿದೆ. ಆದರೂ ಅವನು ನೀತಾಳ ಮುಖದಲ್ಲಿ ಎಂದೂ ಸುಕ್ಕು ಕಂಡಿರಲಿಲ್ಲ. ಅಮ್ಮ ಇಲ್ಲಿಗೆ ನಿಲ್ಲಿಸುವುದಿಲ್ಲ. ಊಟ ತಿಂದ ನಂತರ ಅಮ್ಮ ನಿತಿನ್ಗೆ ತಟ್ಟೆ ತೊಳೆದಳು. ನಂತರ ತಾಯಿ ತನ್ನ ಹಾಸಿಗೆಯ ಮೇಲೆ ವಿಶ್ರಾಂತಿ ಪಡೆಯಲು ಪ್ರಾರಂಭಿಸುತ್ತಾಳೆ ಮತ್ತು ನಂತರ ನಿತಿನ್ ತನ್ನನ್ನು ಹಾಳೆಯಿಂದ ಮುಚ್ಚಿಕೊಳ್ಳಲು ಹೇಳುತ್ತಾಳೆ. ಆ ಬಳಿಕ ನಿತಿನ್ ಕೊಠಡಿಯಿಂದ ಹೊರಬರುತ್ತಿದ್ದಾಗ ಎ ಸಿ ಅದನ್ನು ಕಡಿಮೆ ಮಾಡಲು ಕೇಳುತ್ತದೆ. ಈ ಎಲ್ಲ ವಿಷಯಗಳಿಂದ ನೀವು ತೊಂದರೆಗೊಳಗಾಗುತ್ತೀರಿ, ಆದರೆ ಏನನ್ನೂ ಹೇಳಲು ಸಾಧ್ಯವಾಗುವುದಿಲ್ಲ. ಮರುದಿನ ಮುಂಜಾನೆ ನಿತಿನ್ ಅಡುಗೆಗಾಗಿ ತರಕಾರಿಗಳನ್ನು ಕತ್ತರಿಸುತ್ತಿದ್ದನು. ಆದರೆ ಅವನ ಗಮನ ತರಕಾರಿಗಳ ಮೇಲೆ ಇಲ್ಲ. ಅವನು ನೀತಾಳ ಬಗ್ಗೆ ಯೋಚಿಸುತ್ತಿದ್ದಾನೆ ಮತ್ತು ಗೃಹಿಣಿಯ ಕೆಲಸ ಸುಲಭ ಎಂದು ಎಷ್ಟು ತಪ್ಪಾಗಿದ್ದೆ ಎಂದು ಪಶ್ಚಾತ್ತಾಪ ಪಡುತ್ತಾನೆ. ನಂತರ ಬೇಖಯಾಲಿಯಲ್ಲಿ ಅವನ ಬೆರಳು ಕತ್ತರಿಸಲ್ಪಡುತ್ತದೆ. ಅದು ರಕ್ತಸ್ರಾವವಾಗಲು ಪ್ರಾರಂಭಿಸುತ್ತದೆ ಮತ್ತು ಅವನು ತನ್ನ ಬೆರಳುಗಳನ್ನು ತೊಳೆಯಲು ಬೇಸಿನ್ಗೆ ಹೋಗುತ್ತಾನೆ. ಆಗ ನೀತಾ ಅವನ ಬಳಿ ಬಂದು ಅವನ ಕೈಗಳಿಗೆ ಬ್ಯಾಂಡೇಜ್ ಕಟ್ಟಲು ಪ್ರಾರಂಭಿಸುತ್ತಾಳೆ. ಅಂದರೆ ನೀತಾ ತನ್ನ ತಾಯಿಯ ಮನೆಗೆ ಹೋಗಿರಲಿಲ್ಲ. ಇದು ಅವಳ ಅತ್ತೆಯ ಯೋಜನೆಯ ಒಂದು ಭಾಗವಾಗಿತ್ತು. ಇದರಿಂದಾಗಿ ಅವಳು ಅದೇ ಮನೆಯಲ್ಲಿ ಅಡಗಿಕೊಂಡು ವಾಸಿಸುತ್ತಿದ್ದಳು. ನಿತಿನ್ ನೀತಾಳನ್ನು ನೋಡಿ ನಿತಿನ್ ತುಂಬಾ ಖುಷಿಯಾದ. ನಾವಿಬ್ಬರೂ ಸೇರಿ ಯಾವ ಮನೆಯ ಕೆಲಸ ಮಾಡುತ್ತೇವೆ ಎಂದು ಕೇಳುತ್ತಾನೆ.
ನೀತಾ, ಯಾಕೆ ಹಾಗೆ? ನಾನು ಮನೆಯ ಕೆಲಸಗಳನ್ನು ಕಲಿಯುತ್ತೇನೆ ಮತ್ತು ಮನೆ ನಮ್ಮಿಬ್ಬರದ್ದಾದರೆ ಮನೆಯ ಕೆಲಸವನ್ನು ನಾವಿಬ್ಬರೂ ಮಾಡಬೇಕು ಎನ್ನುತ್ತಾನೆ ನಿತಿನ್. ಈ ರೀತಿಯಾಗಿ ಈ ಕಥೆಯಲ್ಲಿ ನಿತಿನ್ ಗೃಹಿಣಿಯರ ಕೆಲಸ ಎಂಥದ್ದು ಸುಲಭದ್ದಲ್ಲ ಎನ್ನುವುದನ್ನು ಅವನು ತಿಳಿದುಕೊಳ್ಳುತ್ತಾನೆ. ಈ ಹೀಗೆ ಈ ಕತೆ ಮುಕ್ತಾಯವಾಗುತ್ತದೆ. ಈ ಕತೆ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಈ ಕತೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.